ರಾಜ್ಯದ ಹಿಂದುಳಿದ ವರ್ಗದ ಆಯೋಗದವರು ಈ ರಾಜ್ಯದ ಸರ್ವ ಜನರ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಘನತೆಯನ್ನು ಸರ್ವೆಯನ್ನು ಇವತ್ತು ಮಾಡಲಿಕ್ಕೆ ತೀರ್ಮಾನಿಸಿ ಇದೇ 20ರಿಂದ 15 ದಿವಸದವರೆಗೆ ಇದನ್ನು ಇವತ್ತು ಚಾಲನೆ ಇಟ್ಟುಕೊಂಡು ಆ 15 ದಿವಸ ಮುಗಿಸುವಂಥ ಒಂದು ಗಡುವನ್ನು ಕೊಟ್ಟಿದ್ದಾರೆ. ಈ ಒಂದು ಸಮೀಕ್ಷೆ ಮಾಡುವಾಗ ಇವರು ಸಮೀಕ್ಷೆ ಬರುವಂಥ ಶಿಕ್ಷಕರಿಗೆ ಸಂಪೂರ್ಣವಾದ ಜವಾಬ್ದಾರಿ, ಅವ್ರಿಗೆ ಕೊಡುವಂಥ ಸಹಕಾರ ಕೂಡ ಜವಾಬ್ದಾರಿ, ಅದು ಪ್ರತಿಯೊಂದು ಮನೆಯವರು ಕೂಡ ಜವಾಬ್ದಾರಿ. ಆ ಮನೆಯವರಿಗೆ ಸಂಘ ಸಂಸ್ಥೆಗಳು, ಸ್ಥಳೀಯರು, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯದ ಮುಖಂಡರು ಕೂಡ ಒಂದು ಜನಜಾಗೃತಿ ಮೂಡಿಸಿಕೊಂಡು ಆ ಸ್ಪಷ್ಟವಾದ ಮಾಹಿತಿ ಕೊಡಲಿಕ್ಕೆ ಆ ಒಂದು ಕೆಲವೊಂದು ಸಲಹೆ ಸೂಚನೆ ಮತ್ತು ಸಹಕಾರ ಕೊಡುವಂತಹ ಒಂದು ಅಗತ್ಯವಿರೋ ಕಾರಣ ಎಲ್ಲ ಒಂದು ಚರ್ಚೆಗಳು ನಾವು ಇವತ್ತು ಏರ್ಪಾಡು ಮಾಡಿದ್ದೇವೆ. ಎಲ್ಲ ಹಿರಿಯರು ಕೂಡ ಇವತ್ತು ಸೇರಿದ್ದಾರೆ. ಆದ ಕಾರಣ ಸರ್ವರು ಕೂಡ ಈ ಒಂದು ಸಮೀಕ್ಷೆ ಮಾಡಲಿಕ್ಕೆ ಮನೆ ಮನೆಗೆ ಬಂದ ಶಿಕ್ಷಕರು ಮನೆಗೆ ಮನೆಗೆ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಆತ್ಮವಿಶ್ವಾಸದಿಂದ ಒಂದು ಪ್ರೀತಿಯಿಂದ ಇದಕ್ಕೆ ಸಹಕರಿಸಿಕೊಂಡು ಸ್ಪಷ್ಟವಾದ ಮಾಹಿತಿಯನ್ನು ತಾವೆಲ್ಲ ಕೊಡಬೇಕಂತ ಹೇಳಲಿಕ್ಕೆ ನಾನಿವತ್ತು ಬಯಸಿ, ಯಾವ ರೀತಿ ಏನೋ ಕನ್ಫ್ಯೂಷನ್ ಇದ್ದರೆ, ಬಹುಶಃ ಅಥವಾ ಕೆಲವು ಗೊಂದಲಗಳಿದ್ದರೆ ಅದನ್ನು ಸಂಬಂಧಪಟ್ಟವರು ಕೇಳಿಕೊಂಡು ಆ ಸ್ಥಳೀಯ ಮಟ್ಟ ಮುಖಾಂತರ ಕೇಳಿಕೊಂಡು ಅದಕ್ಕೆ ಸೂಕ್ತ ಉತ್ತರ ಕೊಡಬೇಕು ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಅಲ್ಲದೆ ಒಂದು ಟೋಲ್ ಫ್ರೀ ನಂಬರ್ ಕೂಡ ಇದೆ. ಆ ನಂಬರ್ ಅತಿ ಶೀಘ್ರದಲ್ಲಿ ನಾವು ಸರ್ವರಿಗೆ ಕೂಡ ಕೊಡಲಿಕ್ಕೆ ಇಚ್ಛಿಸ್ತೇವೆ. ನೋಡಿ, ಈ ಸಮೀಕ್ಷೆ ಆಗುವುದು ಸರ್ವರ ಉಪಯೋಗಕ್ಕಾಗಿ. ಆದ ಕಾರಣ ಈ ಏನೆಲ್ಲ ಇವತ್ತು ಕೆಲವೊಂದು ಗೊಂದಲಗಳು ಕೆಲವೊಂದು, ಯಾಕೆಂದರೆ ಇಡೀ ರಾಜ್ಯ ಮಟ್ಟಕ್ಕೆ ಮಾಡ್ತಾರೆ, ಆ ಕೆಲವೊಂದು ಕಡೆ ಕೆಲವೊಂದು ವಿಚಾರದಲ್ಲಿ ಕೆಲವು ಸಂಶಯಗಳು ಗೊಂದಲಗಳಿರ್ತದೆ. ಅದಕ್ಕಾಗಿ ಇವತ್ತು ಅಲ್ಲಿ ಅಲ್ಲಿ ಎಲ್ಲ ಕೂಡ ಇವತ್ತು ಚರ್ಚೆ ನಡೆದಿದೆ. ಆ ಗೊಂದಲವನ್ನು ಕೂಡ ಬಗೆಹರಿದು ಸ್ಪಷ್ಟವಾದ ಸಂದೇಶವನ್ನು ಒಂದೆರಡು ದಿವಸಗಳಲ್ಲಿ ಸರ್ವರು ಕೂಡ ತಿಳಿಸಲಾಗುವುದು. ರಾಜ್ಯದ ಹಿಂದುಳಿದ ವರ್ಗದ ಆಯೋಗದವರು ಈ ಒಂದು ಸಮೀಕ್ಷೆ ಸಮರ್ಪಕವಾಗಿರಬೇಕೆಂಬ ಉದ್ದೇಶದಿಂದ ಮತ್ತು ಯಾರಿಗಾದರೂ ಏನಾದರೂ ಮಾಹಿತಿ ಬೇಕಾದಲ್ಲಿ ಟೋಲ್ ಫ್ರೀ ನಂಬರನ್ನು ಕೂಡ ಇವತ್ತು ಕೊಟ್ಟಿದ್ದಾರೆ. ಆ ನಂಬರ್ 8050770004, 8050770004. ಯಾವುದೇ ಒಂದು ಸಂಶಯಕ್ಕೆ ಈ ನಂಬರ್ಗೆ ಕಾಲ್ ಮಾಡಿದಲ್ಲಿ ಸ್ಪಷ್ಟವಾದ ಮಾಹಿತಿಯನ್ನು ಇಲಾಖೆಯವರು ಕೊಡ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.